ಹೇಳಿ ಅಂತ.
ಆ ಥರ ಎಲ್ಲ ಹೇಳಿದ್ರೆ ಹೆಂಗೆ?
ಅಲ್ಲ, ನೀರಿಂದ ಇರ್ಲಿಲ್ಲ ತಾನೆ? ಅವರು ಇವಾಗ ಅದೇ ಹೇಳಿದ್ರು, ನೀರಿನ ವ್ಯವಸ್ಥೆ ಇರ್ಲಿಲ್ವಲ್ಲ ಹೇಳಿ.
ನೀರು ವ್ಯವಸ್ಥೆ ಇಲ್ಲ, ಸರಿಯಾಗಿ ಟಾಯ್ಲೆಟ್ ಕ್ಲೀನ್ ಇಲ್ಲ, ಅದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇದೆ ನಮಗೆ. ಇಲ್ಲಿ ಬಂದರೆ ಸ್ವಲ್ಪ ಕುತ್ಕೊಳ್ಳೋಕ್ಕೆ ಬಿಸಿಲು ಅದೆಲ್ಲ ಪ್ರಾಬ್ಲಮ್ ಇದೆ.
ಇವಾಗ ನೀರು ಬಿಸಿಲು ಟೈಮಲ್ಲಿ ಅಂತೂ ತುಂಬಾ ನೀರು ಕುಡಿಬೇಕು ಅಂತ ಅನಿಸ್ತಿತ್ತು.
ಹೌದು, ನಾವು ಬಾಟ್ಲು ಕೊಂಡ್ಕೊಳ್ತೀವಿ, ಹತ್ತತ್ತು ರೂಪಾಯಿದು ಒಂದೊಂದು ಬಾಟ್ಲು ಕೊಂಡ್ಕೊಂಡು ಕುಡಿತೀವಿ.
ಅವಾಗ ಹೆಂಗ್ ಮಾಡ್ತಿದ್ರಿ ನೀರಿನ ವ್ಯವಸ್ಥೆ? ಸಂಬಳನೇ ಕಮ್ಮಿ ಇರ್ತಾರೆ, ಬಾಟ್ಲಿಗೂ ಹಾಕ್ಬೇಕು ಅಂದ್ರೆ ಹೆಂಗಾಗುತ್ತೆ?
ಹ್ಞೂ ಹೌದು, ಬಾಟ್ಲು ಹೋಟ್ಲಲ್ಲಿ ತಿಂಡಿ ತಿನ್ನಬೇಕು ಎಲ್ಲ.
ಹೇಗೆ
ಬರೋದು ಹೋಗೋದು ಎಲ್ಲ ದಿನಕ್ಕೆ ಒಂದು 200 ರೂಪಾಯಿ ಖರ್ಚು ಇದ್ದೇ ಇರುತ್ತೆ.
ಖರ್ಚಾಗೋಗುತ್ತೆ.
ಹ್ಞೂ ಆದರೆ
ಇವಾಗ ಮಳೆ ಬಂತು, ಮಳೆ ಎಲ್ಲ ರೋಡೆಲ್ಲ ಗಲೀಜಂತು, ಆವಾಗಂತೂ ನಿಮಗೆ ಕೆಲಸ ಜಾಸ್ತಿನೇ ಇನ್ನು.
ಹೌದು ಇರುತ್ತೆ.
ಇವಾಗ ಗ್ಲೌಸ್ ಇದೆಲ್ಲ ಇವಾಗ ಕೊಟ್ಟಿದ್ದಾರಾ ಏನೋ ಅವರು ಕರೋನಾ ಟೈಮಲ್ಲಿ?
ತುಂಬ ದಿನ ಆಯಿತು ಕೊಟ್ಟು, ಒಂದು 6 ತಿಂಗಳಾಯಿತು ಕೊಟ್ಟು, 6-7 ತಿಂಗಳಾಯಿತು ಕೊಟ್ಟು.
ಎಷ್ಟು ತಿಂಗಳಾಗಿತ್ತು? 6 ತಿಂಗಳು. ಇನ್ನೂ ಕೊಟ್ಟಿಲ್ಲ ಏನಿಲ್ಲ ಗ್ಲೌಸ್ ಇದೆಲ್ಲ, ಮಾಸ್ಕ್ ಏನೂ ಇಲ್ಲ.
ಹ್ಞೂ
ಮತ್ತೆ ಹೆಲ್ತ್ ಚೆಕಪ್ ಹೆಂಗೆ? ಹೆಲ್ತ್ ಚೆಕಪ್ ಏನಾದ್ರು ಮಾಡಿಸ್ತಾರಾ ಹೇಗೆ ಅದು?
ಮಾಡಿಸಿದ್ದಾರೆ ಕಲ್ಲು ಬಿಲ್ಡಿಂಗಲ್ಲಿ, ಇವಾಗ ಒಂದು 5 ತಿಂಗಳಾಯಿತು ಮಾಡಿಸಿ.
ಆಯ್ತು, ನಾನು ಕೇಳ್ತೀನಿ.
ನೀರೊಂದು ನಮಗೆ ಕುಡಿಯೋಕ್ಕೆ ಒಂದು ಅದೊಂದೇ ಇಲ್ಲ, ಬೇರೆ ಎಲ್ಲ ಎಲ್ಲ ಕೊಟ್ಟವ್ರೆ ನಮ್ಗೆ.
ಇವಾಗ ಬಿಸಿಲು ಜಾಸ್ತಿ ಇತ್ತು ಆಂಟಿ, ಬಿಸಿಲು ಟೈಮಲ್ಲೆಲ್ಲ ನೀರಿನ ವ್ಯವಸ್ಥೆ ಮಾಡ್ಕೊಟ್ಟಿರ್ಲಿಲ್ವಾ?
ಮುಂಚೆ ಇತ್ತು, ಆ ಬಿಲ್ಡಿಂಗ್ ಕಟ್ಟಿದ್ರು, ಇದೆಲ್ಲ ತಳ್ಬಿಟ್ಟು ಕಟ್ಟಿದ್ರಲ್ಲ, ಆವಾಗಿಂದ ನಮ್ಗೆ ನೀರಿಲ್ಲ.
ಹಾಂ,
ಇಲ್ಲ, ನಾವು ಬೇರೆ ಕಡೆಯಿಂದ ಈಸ್ಕೋಬೇಕು, ಕುಡಿಬೇಕು.
ನೀರು ಕುಡಿಯೋದಕ್ಕೆ ನೀರು ಇರ್ತಾ ಇರ್ಲಿಲ್ಲ. ಇವಾಗ ನೀರು ಕೇಳೋಕ್ಕೆಲ್ಲ ನೀವು ಮನೆಗಳಿಗೆಲ್ಲ ಹೋಗ್ತಾ ಇದ್ರಿ, ಅಲ್ಲಿ ಯಾವ ಥರ ಕೊಡ್ತಾ ಇದ್ರಾ ಮನೆಗಳಲ್ಲಿ?
ಇಲ್ಲ, ಕೊಡ್ತಾ ಇಲ್ಲ ಮೇಡಮ್. ದುಡ್ಡು ಕೊಟ್ಟು ಈಸ್ಕೊತಾ ಇದ್ವಿ ಒಂದು ಬಾಟ್ಲು.
ದುಡ್ಡು ಕೊಟ್ಟು ಒಂದು ಬಾಟ್ಲು ನೀರು ತಗೊಂಡು ಆ ನಂತರ ಇದು ಮಾಡ್ತಾ ಇದ್ರಿ.
ಇಸ್ಕೊಂಡು. ಹ್ಞೂ ಹ್ಞೂ.
ಇದೆಲ್ಲ ಮಾಸ್ಕು ಇದೆಲ್ಲ ಗ್ಲೌಸ್ ಕೊಟ್ಟು ಎಷ್ಟು ತಿಂಗಳುಗಳಾಯ್ತು?
ಆ ಒಂದು ಕೊರೋನಾ ಟೈಮಾಗೆ ಒಂದು ಎರಡೆರಡು ಜೊತೆ ಕೊಟ್ಟರು, ಯೂನಿಫಾರಮ್ಮು ಎರಡೆರಡು ಜೊತೆ ಕೊಟ್ಟರು.
ಹಾಂ,
ಇನ್ನು 3 ತಿಂಗ್ಳಿಗೆ ಮುಂಚೆ ಒಂದು ಬ್ಲೌಸು, ಮಾಕ್ಸು, ಯೂನಿಫಾರಮ್ಮು ಮೊನ್ನೆ ಕೊಟ್ಟರು.
ಕೊಟ್ಟರು. ಆಗ ಏನಾದರೂ ಇವಾಗ ನಿಮ್ಗೆ ಆರೋಗ್ಯ ಚೆಕಪ್ಪು ಇದೆಲ್ಲ ಇದೆನಾ ಮಾಡ್ಕೊಡ್ತಾರ ಅದು?
ಹಾಂ, ಎಲ್ಲ ತೋರಿಸ್ತಾರೆ, ಎಲ್ಲ ತೋರಿಸ್ತಾರೆ.
ಮಾಡ್ಕೊಡ್ತಾರ ಅದು.
ಹಾಂ, ನಮ್ಮ ಹೆಸ್ರು ಲಕ್ಷ್ಮಮ್ಮ ವಿ.
ನಿಮ್ಮ ಹೆಸರು ಇರುತ್ತೆ, ಅದರಲ್ಲಿ ನೀರಿಗೂ ನಾವು ಬಂಡವಾಳ ಹಾಕ್ಬೇಕು ಅಂದ್ರೆ ನಮಗೆ ಕಷ್ಟ ಆಗ್ತಿತ್ತು, ನೀರಿನ ವ್ಯವಸ್ಥೆ ಇರ್ಲಿಲ್ಲ.
ಕಷ್ಟನೇ ಏನು ಮಾಡೋದು, ಹೇಳಿದ್ರು ಕೊಡಲ್ಲಲ್ಲ, ಕೊಡೋದು ಕರ್ದ ಅಷ್ಟೇ.
ಹೇಳಿ ನೀವು ಅದನ್ನ
ఇస్తాను లేదు, ఇల్లు నడుము ఏం తక్కువేమి లేదు.
ಆಂಟಿ. ಇವಾಗ ಬಿಸಿಲೆಲ್ಲ ಜಾಸ್ತಿ
వాళ్ళు అడిగి
ಹೌದು,
ಇತ್ತು, ಎಲ್ಲಾ ಕಡೆ ನೀರೇ ಬೇಕಾಗುತ್ತೆ
వస్తానులే అంతే.
ಕಾಸು ಕೊಟ್ಟು ಕುಡಿತೀವಿ ನೀರು, ಯಾರು ಕೊಡಲ್ಲ ಮನೆಯವರು.
మేము 10 రూపాయలు కాంచి కొట్టు కుడితా ಅಷ್ಟೇ.
ನಿಮ್ಗೆ. BBMP ಇಂದ ಏನು ನೀರಿನ ವ್ಯವಸ್ಥೆ ಇರ್ಲಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಬರ್ತಾಯಿತ್ತು ಮುಂಚೆ, ಇವಾಗ ಬರ್ತಾಯಿಲ್ಲ.
ಅದು ಇರ್ಲಿಲ್ಲ.
ಅದು ಎಲ್ಲ ಎತ್ತಿಬಿಟ್ಟವ್ರೆ ಟ್ಯಾಂಕು.
ಇವಾಗ ನಿಮ್ಗೆ ಬರ್ತಾ ಇತ್ತು, ಸಂಬಳನೇ ಕಮ್ಮಿ, ಅದು ನೀರಿಗೆ ಬಾಟ್ಲಿಗಳು.
ಎಲ್ಲರಿಗೂ ಕಷ್ಟನೇ, ಏನು ಮಾಡೋದು. ಸಂಬಳ ಜಾಸ್ತಿನೂ ಇಲ್ಲ, ಅದೇ ಅಷ್ಟೇ ಬರೋದೇ, ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋದು.
ಇವಾಗ ಗ್ಲೌಸ್ ಇದೆಲ್ಲ ಯಾವಾಗ ಕೊಟ್ಟಿದ್ರು ನಿಮ್ಗೆ ಹೇಗೆ?
ಅದೇ ಕೊರೋನಲ್ಲಿ ಕೊಟ್ಟಿದ್ದೆ ನಮಗೆ, ಆಮೇಲೆ ಅದೇ ಇಟ್ಕೊಂಡಿದ್ವಿ. ಆವಾಗ 3 ತಿಂಗ್ಳು ಮುಂಚೆ ಏನೋ ಕೊಟ್ಟಿದ್ದು ಅಷ್ಟೇ.
ಅಷ್ಟೇನೆ, ಮತ್ತೆ ಏನು ಅದು ಇದು ಮಾಡಿಲ್ಲ, ಮತ್ತೆ ಕೊಟ್ಟಿಲ್ಲ ಏನಿಲ್ಲ.
ಕೊಟ್ಟಿಲ್ಲ ತಿರ್ಗಾ.